ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನನ್ನ ನಿಮ್ಮ ಅಕ್ಷತಾ ಬಿ. ತಂದೆ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ, ತಾಯಿ ಗೃಹಿಣಿ, ವಾಸಿಸುವುದಕ್ಕೆ ಸ್ವಂತ ಮನೆಯೂ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಬಾಡಿಗೆ ಮನೆಯಲ್ಲಿದ್ದುಕೊಂಡೇ ಪಟ್ಟಣದ ಯುವಕರೊಬ್ಬರು ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ ನಾಲ್ಕುನೂರ ಅರವತ್ತೆರಡನೇ ರ‍್ಯಾಂಕ್ ಪಡೆದುಕೊಂಡು ಇಡೀ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. MUDDEBIHAL ಪಟ್ಟಣದ ಮಹಾಂತೇಶ್ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವ ಶಿಕ್ಷಕ ಚೆನ್ನಪ್ಪ ಯರಂತೇಲಿ ಹಾಗೂ ಸುಮಿತ್ರಾ ದಂಪತಿಯ ಪುತ್ರ ರಾಹುಲ್ ಯರಂತೇಲಿ ಅವರಿಗೆ ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ ನಾಲ್ಕುನೂರ ಅರವತ್ತೆರಡನೇ ರ‍್ಯಾಂಕ್ ಪಡೆದುಕೊಂಡಿದ್ದಾರೆ. ಈ ಕುರಿತು ಪತ್ರಕರ್ತರೊಂದಿಗೆ ಸಂತಸ ಹಂಚಿಕೊಂಡ ರಾಹುಲ್ ಅವರು, ಯುಪಿಎಸ್‌ಸಿ ಪರೀಕ್ಷೆಯಲ್ಲಿ ಇದು ನನ್ನ ಆರನೇ ಪ್ರಯತ್ನವಾಗಿತ್ತು. ಮೂರು ಬಾರಿ ಮುಖ್ಯ ಪರೀಕ್ಷೆ ಬರೆದಿದ್ದೆ, ಆದರೆ ವಿಫಲನಾಗಿದ್ದೆ. ಆದರೆ ನಾಲ್ಕನೇ ಬಾರಿ ಮುಖ್ಯ ಪರೀಕ್ಷೆ ಉತ್ತೀರ್ಣನಾಗಿ ಸಂದರ್ಶನ ಮುಗಿಸಿದ್ದು ಇದೀಗ ನಾಲ್ಕುನೂರ ಅರವತ್ತೆರಡನೇ ರ‍್ಯಾಂಕ್ ಬಂದಿದೆ ಎಂದು ತಿಳಿಸಿದರು.
ನನ್ನ ಹೆಸರು ರಾಹುಲ್ ಸಿ ಎರಂತೇಲಿ ಅಂತ. ನಾನು ಈಗ ಈ ವರ್ಷದ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ನಾಲ್ಕುನೂರ ಅರವತ್ತೆರಡನೇ ರ‍್ಯಾಂಕ್ ಅನ್ನು ಪಡೆದಿದ್ದೇನೆ. ಇದು ನನ್ನ ಆರನೇ ಪ್ರಯತ್ನವಾಗಿತ್ತು. ಇದಕ್ಕಿಂತ ಮುಂಚೆ ನಾನು ನಾಲ್ಕು ಬಾರಿ ಮೇನ್ಸ್ ಬರೆದಿದ್ದೆ. ಆದರೆ ಇದು ಅದು ಕ್ಲಿಯರ್ ಆಗ್ತಿರಲಿಲ್ಲ. ಈ ಸತಿ ಫಸ್ಟ್ ಟೈಮ್ ಕ್ಲಿಯರ್ ಆಗಿ ಇಂಟರ್ವ್ಯೂ ಕಾಲ್ ಬಂದು ಕೊನೆಗೊಂದು ರ‍್ಯಾಂಕ್ ಬಂದಿದೆ. ಆ್ಯಂಡ್ ಈ ರ್ಯಾಂಕಿಂದ ನನಗೆ I P S ಸಿಗ್ಬೋದಂತ ನಿರೀಕ್ಷೆಯಲ್ಲಿದ್ದೇನೆ. ಅದಾದಮೇಲೆ ನಮ್ಮ ಕುಟುಂಬದ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ತಂದೆಯವರು ಪ್ರಾಥಮಿಕ ಶಾಲಾ ಶಿಕ್ಷಕರು, ಹಾಗೆ ನಮ್ಮ ತಾಯಿಯವರು ಹೌಸ್ ವೈಫು. ಹಾಗೆ ನನಗೊಬ್ಬ ತಮ್ಮ ಇದ್ದಾನೆ, ಅವನು M S C degree Dharwad ಯೂನಿವರ್ಸಿಟಿಲಿ ಮಾಡ್ತಾಯಿದ್ದಾನೆ. ಹಾಗೂ ನಮ್ಮ ನನಗೊಬ್ಬ ತಂಗಿ ಕೂಡ ಇದ್ದಾಳೆ, ಅವಳು ಕೂಡ ಬಿ ಇ ಮಾಡ್ತಾಯಿದ್ದಾಳೆ.
ಬರ್ರಿ ಸರ್, ಬರ್ರಿ.
ಸರ್, ನಾನು ಸುಮಾರು ಒಂದು ಏಳರಿಂದ ಎಂಟು ಗಂಟೆ ಓದ್ಲಿಕ್ಕೆ ಟ್ರೈ ಪ್ರಯತ್ನ ಮಾಡ್ತಾಯಿದ್ದೆ.
ಈ ಕಡೆ ಬರ್ರಿ ಸರ್.
ಬಟ್ ಪರೀಕ್ಷೆ ಬಂದಾಗ ಒಂದು ಹತ್ತರಿಂದ ಹನ್ನೊಂದು ಅವರ್, ಹನ್ನೆರಡು ಅವರ್ ತನಕ ಹೋಗ್ತಾಯಿತ್ತು. ಅದು ಬಿಟ್ಟು ನಾನು ಜಾಸ್ತಿ ಕನ್ಸಿಸ್ಟೆಂಟಾಗಿ ಇರೋಕ್ಕೆ ಟ್ರೈ ಮಾಡ್ತಾಯಿದ್ದೆ ಸರ್. ಇದುವರೆಗೂ ಯಾವತ್ತೂ ಅಂದಿಲ್ಲ ಅವರು. ಅವರು ಸಪೋರ್ಟ್ ಇಲ್ದಂಗೆ ನಾನು ಇದು ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ನಾನು ಯಾವತ್ತೂ ಇದನ್ನು ಮಾಡ್ತೀನಿ ಅಂತ ಹೇಳಿದೆ ನಮ್ಮ ಮನೆಯವರಿಗೆ. ಫಸ್ಟ್ ದಿನದಿಂದನೂ ಅವರು ತುಂಬ ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ. ನಾನು ಹಿಂದೆ ಯಾವಾಗ ಯಾವಾಗ ನಂದು ಕ್ಲಿಯರ್ ಆಗ್ತಾಯಿರಲಿಲ್ಲ, ಅವಾಗೆಲ್ಲ ಅವರೇ ನಮಗೆ ಇಲ್ಲ ನೀನು ಮಾಡ್ತೀಯ, ನೀನು ಇನ್ನೊಂದು ಸತಿ ಪ್ರಯತ್ನ ಮಾಡು, ಇನ್ನೊಂದು ಸತಿ ಪ್ರಯತ್ನ ಮಾಡು ಅಂತ ಹೇಳಿ ಹುರಿದುಂಬಿಸಿ ಅವರೇ ನನ್ನ ಒಂಥರ ಏನಂದರೆ ಇವತ್ತಿನ ಯಶಸ್ಸಿಗೆ ಅವರೇ ಕಾರಣ ಅಂತ ಹೇಳ್ಬೋದು ಸರ್.
ಸುಮಾರು.
ಹೌದು ಸರ್, ನಾವು ನಮ್ಮ ಪ ನಮ್ಮ ತಂದೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿರೋದ್ರಿಂದ ನಾವು ಇವಾಗ MUDDEBIHAL ಎಂಬ ನಗರದಲ್ಲಿ ನೆಲೆಸಿದ್ದೇವೆ. ಇವತ್ತಿಗೂ ಕೂಡ ನಮಗೆ ಸ್ವಂತ ಮನೆ ಅಂತಿಲ್ಲ. ಯಾಕಂದರೆ ನಾನು ಡಿಗ್ರಿ ಮುಗಿದ ಮೇಲೆ ಕೆಲಸ ಮಾಡಬೇಕಾಗಿತ್ತು. ಮಾಡಿದರೆ ಬಹುಶಃ ಇಷ್ಟೊತ್ತಿಗೆ ಮನೆಗಿನೆ ಕಟ್ಟಿರ್ತಿದ್ವೇನೋ. ಬಟ್ ನಾನು ಇದನ್ನು ಮಾಡಬೇಕಂತ ಕೂತಿದ್ದರಿಂದ ಇವತ್ತು ಇನ್ನೂ ನಾವು ಬಾಡಿಗೆ ಮನೇಲಿದ್ದೇವೆ. ಬಹುಶಃ ಇವಾಗ ದೇವ್ರು ಚೆನ್ನಾಗಿ ಮಾಡಿದ್ದಾನೆ, ಇನ್ನು ಮುಂದೆ ಎಲ್ಲ ಚೆನ್ನಾಗಾಗುತ್ತಂತ ಅಂದ್ಕೊತೀನಿ ಸರ್.
ಪ್ರಾಥಮಿಕ ಶಾಲೆಯ ಶಿಕ್ಷಕ ಚೆನ್ನಪ್ಪ ಯರಂತೇಲಿ ಮಾತನಾಡಿ, ಮೂಲತಃ ಬಸವನ ಬಾಗೇವಾಡಿ ತಾಲೂಕು ಮಸೂತಿ ಗ್ರಾಮದವರಾಗಿರುವ ಯರಂತೇಲಿ ಕುಟುಂಬ ಮುದ್ದೇಬಿಹಾಳದಲ್ಲಿಯೇ ಕಳೆದ ಮೂವತ್ತು ವರ್ಷಗಳಿಂದ ನೆಲೆಸಿದ್ದೇವೆ. ಮುದ್ದೇಬಿಹಾಳ ತಾಲೂಕು ಇಣಚಗಲ್ನಲ್ಲಿ ಮೊದಲು ಸೇವೆಗೆ ಸೇರಿದಾಗ ತಿಂಗಳಿಗೆ ಸಾವಿರದ ಏಳ್ನೂರ ಐವತ್ತು ವೇತನ ಇತ್ತು. ಮಕ್ಕಳಿಗೆ ಕಷ್ಟಪಟ್ಟು ಓದಿಸಿದ್ದೇವೆ. ನಾನು ಇಣಚಗಲ್, ಕೋಳೂರು, ಅಡವಿ ಸೋಮನಾಳ್ ಹಾಗೂ ಸದ್ಯಕ್ಕೆ ಗೋನಾಳ್ ಪಿಎನ್ ಎಚ್ಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕನಾಗಿದ್ದುಕೊಂಡು ಸೇವೆ ಸಲ್ಲಿಸುತ್ತಿದ್ದೇನೆ. ಮಗನ ಸಾಧನೆ ತುಂಬಾ ಖುಷಿ ಕೊಟ್ಟಿದೆ. ಮಗನ ಸಾಧನೆಯಲ್ಲಿ ಅವರ ತಾಯಿಯ ಪಾತ್ರ ಅವಿಸ್ಮರಣೀಯ ಎಂದು ಹೇಳಿದರು.
ಪಿ ಯು ಸಿ ಆದಮೇಲೆ ಮುಂದೆ ಸಿ ಇ ಟಿ ರ್ಯಾಂಕಿನೊಳಗೆ ಅವಾಗ ಬೆಂಗ್ಳೂರಾಗ ಇಂಜಿನಿಯರಾಗ ಸಿಕ್ತು ರೀ. ಇಂಜಿನಿಯರ್ ಸಿಗೋಣ ನಾವು ಏನು ಮಾಡಿದ್ದೇವೆ ರೀ, ಅದು ಆತು ಬಿಡು, ನಾಲ್ಕು ವರ್ಷ ಆದ ಕೂಡಲೇ ಇಂಜಿನಿಯರ್ ಆಗೋಣ, ಮುಂದೆ ಯಾವ ಕಂಪ್ನ್ಯಾಗ ಹೋಗ್ತಾನ, ಕಂಪ್ನ್ಯಾಗ ಹೋದ ಕೂಡಲೇ ನಮ್ಗೆ ಮನೆಗೆ ಒಂದು ಒಳ್ಳೆಯ ಅನುಕೂಲ ಆಗೋದು ತಿಳ್ಕೊಂಡು ನಾವು ಮಾಡಿದೇವೆ ರೀ. ಅವನೇ ಸ್ವತಃ ಏನು ಮಾಡಿದನಪ್ಪ ಅಂದ್ರೆ ಅಲ್ಲೇ ರಾಜ್ಕುಮಾರ್ ಅನ್ನುವಂಥ ಈ ಸಂಸ್ಥೆ ಒಳಗೆ ರೀ ತಾನೇ ಕೋಚಿಂಗ್ ತೊಗೊಂಡು ಅಲ್ಲಿಂದ ಏನದ ರೀ ಪ್ರಯತ್ನ ಮಾಡ್ಕೊತ ಮಾಡ್ಕೋತ ಬಂದನು ರೀ. ಬಂದು ಈಗ ಈ ವರ್ಷ ಏನದ ರೀ ಮೇನ್ಸ್ ಇದು ಪ್ರಿಲಿಮ್ಸ ಮೇನ್ಸ ಮತ್ತು ಇಂಟರ್ವ್ಯೂ ಕೂಡ ಪಾಸಾಗಿ ಒಳ್ಳೆಯ ಒಂದು <clears throat> ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ರಿಸ ರಿಸಲ್ಟ್ ಬಂತು ರೀ. ಅದು ನೋಡಿ ನಮ್ಗೆ ಭಾಳ ತುಂಬ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಎರಡನೇ ಮಗ ರೀ ಈಗ ಎಮ್ ಎಸ್ ಸಿ ಮಾಡ್ತಾನೆ ಸರ್ ಧಾರವಾಡ ಯೂನಿವರ್ಸಿಟಿ ಒಳಗೆ ರೀ, ಲಾಸ್ಟ್ ಇಯರ್ ಅದಾನ ರೀ. ಮಗಳು ಏನದ ರೀ ಬೆಳಗಾವಿ ಅಂಗಡಿ ಕಾಲೇಜಿನೊಳಗೆ ಬಿ ಎ ಆಕಿನೂ ಲಾಸ್ಟ್ ವರ್ಷನ್ಯಾಗ <clears throat> computer science B A ಕಲಿತಾಳೆ ರೀ. ಹಿಂಗಾಗಿ ನಮ್ಮ ಏನದ ರೀ ಮನೆ ಅಂತೂ ಎಲ್ಲ ಬಾಡಿಗೆ ಅದ ಸದ್, ನಾವು ಸ್ವಂತ ಮನೆ ಇಲ್ಲ ನಮ್ಗೆ. ಎಲ್ಲ ಏನದ ರೀ ನಾವು ಇಲ್ಲಿ ತನಕನೂ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಏನಪ್ಪ ಅಂತಂದ್ರೆ ನಾವು ರೊಕ್ಕವನ್ನು ಎಲ್ಲ ನಮ್ಮ ಪಗಾರನ ಅದಕ್ಕೆ ಹಾಕ್ಯಾವ ರೀ. ಇನ್ನು ಮ್ಯಾಗ ಮಕ್ಳದ್ದು ಏನಾರು ಚಲೋ ಆಯ್ತಪ್ಪ ಅಂತ ತಿಳ್ಕೊಂಡು ಮುಂದಿಂದ ಆಗಿಂದ ನಾವು ಏನಾದ್ರು ಮನೆ ಕಟ್ಸ್ಬೇಕು ಅಂತ ತಿಳ್ಕೊಂಡು ಒಳ್ಳೆಯ ವಿಚಾರ ಮಾಡಿದೆ ರೀ. ಈಗ ನಮ್ಮ ಹುಡುಗಂದು ಚಲೋ ಆಗ್ಯದ ರೀ.
ರಾಹುಲ್ ಅವರ ತಾಯಿ ಸುಮಿತ್ರಾ ಮಾತನಾಡಿ, ಮಕ್ಕಳಿಗೆ ಆಸ್ತಿ ಮಾಡಿಡದೆ ಅವರಿಗೆ ಶಿಕ್ಷಣ ಕೊಡುವ ಕೆಲಸ ಮಾಡೋಣ ಎಂದು ನಿರ್ಧರಿಸಿ ಓದಿಸಿದ್ದೆವು. ಕಷ್ಟದ ಪರಿಸ್ಥಿತಿಯಲ್ಲೂ ಮಗ ಉನ್ನತ ಸಾಧನೆ ತೋರಿದ್ದಾನೆ. ಹುಟ್ಟಿ ಬೆಳೆದ ಊರಿಗೆ, ನಮ್ಮ ತವರು ಮನೆಗೆ ಹೆಸರು ತಂದಿದ್ದಾನೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಅವ ಇಲ್ಲಿ ಲಾಕ್ಡೌನ್ದಾಗ ಇದ್ರೂ ಐದು ನಿಮಿಷ ಅಷ್ಟೇ ಮನೆಗೆ ಊಟಕ್ಕೆ ಬರವ. ಇಲ್ಲೇ ಬಾಜು ರೂಮ್ ಖಾಲಿ ಇದ್ದು ಅವ ಹನ್ನೆರಡು ತಾಸು ಓದವ, ಮತ್ತು ರಾತ್ರಿನೂ ಒಂದು ಎರಡರ ತನಕ ಓದ್ತಿದ್ದ. ಒಂದು ನಿಮಿಷನೂ ವೇಸ್ಟ್ ಮಾಡಿಲ್ಲ ಅವ. ಅವ ವೇಸ್ಟ್ ಮಾಡಿಲ್ಲ ಅಂದ್ರೆ ನಮ್ಮದು ಎಷ್ಟು ಅವ ಎಷ್ಟು ಅಟೆಂಪ್ಟ್ ಬರ್ತಾವಪ್ಪಿ ನೀ ಅಷ್ಟು ಮಾಡತ್ತ ನಾ ಸಪೋರ್ಟ್ ಮಾಡೀನಿ ಅವ್ನಿಗೆ. ಒಟ್ಟು ಅವ್ನಿಗೆ ಮನಿದೇನೂ ಪ್ರಾಬ್ಲಮ್ ಹೇಳಿಲ್ಲ. ನಮ್ದು ಏನೂ ಆಸ್ತಿ ಅಂತೂ ಏನೂ ಇಲ್ಲ ರೀ ನಮ್ಮದು. ನಮ್ಮದು ಸರ್ದು ಏನು ಪೇಮೆಂಟ್ ಬಂದೈತಿ ಅದನ್ನು ನಾವು ಮಕ್ಳಿಗೆ ಹಾಕೀವಿ, ಮಕ್ಕಳನ್ನ ಒಂದು ಆಸ್ತಿ ಮಾಡೀವಿ. ಈ ಅವಂದು ಇದು ಆಯ್ತಂದ್ರೆ ನಮ್ಮದು ನಮ್ಮ ಬಡತನ ರೀತಿ ಒಳಗೆ ನಮ್ದು ಇದು ಒಂದು ಇತಿಹಾಸ ಆದಂಗೆ ಆಗ್ತದೆ ಅಂತ ಹೇಳ್ಸಿಂದ ಅವ್ನಿಗೆ ನಾವು ಸಪೋರ್ಟ್ ಮಾಡ್ಕೋತ ಬಂದೇವು ನೋಡಿರಿ. ಅವ I P S officer ಆಗ್ತಾನಂತ ಅಗದಿ ಖುಷಿ ಆಗೈತೆ ರೀ. ಅವ ಅವ ಪ್ರಯತ್ನ ಅವ ಫಲಕ್ಕೆ ಅವ್ನಿಗೆ ಕಷ್ಟಕ್ಕೆ ಫಲ ಸಿಕ್ಕೈತಿ.
ಅದಕ್ಕೆ ನಮ್ಗೆ ಭಾರಿ ಖುಷಿ. ನಮ್ಮ ಮಸೂತಿ ಗ್ರಾಮದೊಳಗೆ ಯಾರೂ ಇಲ್ಲ. ನಮ್ಮ ತವ್ರ ಮನೆ ಇಲ್ಲಿ ಮದಬಾವಿ ಗುನ್ನಾಪುರ ರೀ, ಅಲ್ಲಿಯೂ ಯಾರೂ ಇಲ್ಲ. ಅದಕ್ಕೆ ಎಲ್ಲರೂ ಅಗದಿ ನಮ್ಮ ವಂಶದೊಳಗೆ ಇವ ಹೆಸರು ಉಳಿಸುವಂಥ ಕೆಲಸ ಮಾಡ್ಯಾನ ಅಂತೇಳಿ ಎಲ್ಲರೂ ಹೆಮ್ಮೆ ಪಡಾಕತ್ತಾರೆ.
ಶಿಕ್ಷಕ ಚೆನ್ನಪ್ಪ ಯರಂತೇಲಿಯವರ ಸಹೋದ್ಯೋಗಿಗಳಾಗಿ ಕೆಲಸ ಮಾಡುತ್ತಿರುವ ಶಿಕ್ಷಕ ಸಿದ್ದನಗೌಡ ಕಾಶನ್ಕುಂಟಿ, ನಿವೃತ್ತ ಶಿಕ್ಷಕ ಎಸ್ ಎ ಬೇವಿನಗಿಡದ್, ಸಿಜಿ ನಾಗರಾಳ್ ಅವರು ಸಾಧನೆಗೈದ ರಾಹುಲ್ ಯರಂತೇಲಿ ಅವರನ್ನು ಸನ್ಮಾನಿಸಿದರು.
ಒಬ್ಬ ಮಗನ ಯಶಸ್ವಿ ಒಂದು ಸಾಧನೆಯ ಹಿಂದೆ ತಂದೆ ತಾಯಿಗಳ ಶ್ರಮ ಎಷ್ಟು ಇರ್ತದೆ ಅಂತ ಹೇಳಲಿಕ್ಕೆ ಇವತ್ತು ಆದರ್ಶ ನಮ್ಮ ಸಿ ಬಿ ಎರಂತೇಲಿ ಸರು. ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದೂ ಕೂಡ ತಮ್ಮ ಮಕ್ಕಳ ಒಂದು ಶಿಕ್ಷಣ ಹೊರೆ ಅಂಥೇಳಿ ಯಾವಾಗಲೂ ಅಂದ್ಕೊಳ್ಳಿಲ್ಲ. ಆ ಬಂದ ಕಷ್ಟವನ್ನು ತಾವೇ ಎದುರಿಸಿ ಮನೆಯಲ್ಲಿ ತಮ್ಮ ಮಡದಿಗೆ ಆರೋಗ್ಯ ಸರಿ ಇರದಿದ್ರೂ ಕೂಡ ಅವರು ಅದನ್ನು ಮಕ್ಕಳಿಗೆ ತೋರ್ಪಡಿಸದೆ ಮಕ್ಕಳ ಯಶಸ್ಸಿನ ಹಿಂದೆ ಅವರ ಸಾಧನೆಗೆ ಅವರು ಸದಾ ಬೆನ್ನು ತಟ್ತಾ ಇದ್ದರು. ಆ ಕಷ್ಟಗಳನ್ನು ಅವರು ಮಕ್ಕಳಿಗೆ ಎಂದೂ ಹೇಳಲೇ ಇಲ್ಲ. ಇವತ್ತು ಅವರ ಆದರ್ಶನೇ ಮಕ್ಕಳು ಈ ಒಂದು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು ಅಂಥೇಳಿ ನಾನು ಅವರ ಒಂದು ಗರಡಿಯಲ್ಲಿ ನಾನು ಕೂಡ ಇದ್ದವನಾಗಿ ಅವರು ನಮ್ಮ ಮುಖ್ಯೋಪಾಧ್ಯಾಯರಾಗಿ ಕೆಲಸ ನಿರ್ವಹಿಸಿ ಆ ಎಲ್ಲ ಕೆಲಸಗಳನ್ನು ನಿರ್ವಹಿಸುವುದರೊಂದಿಗೆ ಆ ಮಕ್ಕಳಿಗೆ ಏನೂ ಕಷ್ಟವನ್ನು ಕೊಟ್ಟಿಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಂತೆ ಅವರ ಮಕ್ಕಳು ಕೂಡ ಇನ್ನೊಬ್ಬಾಕೆ ಆಕೆನೂ ಕೂಡ ಓದ್ತಾ ಇದ್ದಾಳೆ. ಆಕೆ ಪದವಿ ಈಗ
ಇಂಜಿನಿಯರಿಂಗ್.
ಬಿ ಇ ಪದವಿ ಓದ್ತಾ ಇದ್ರೂ ಕೂಡ ಒಂದು ಒಳ್ಳೆಯ ಸುಸಂಸ್ಕೃತ ಮನೆತನ, ಆಮೇಲೆ ಮಕ್ಕಳಿಗೂ ಕೂಡ ಒಳ್ಳೆಯ ಒಂದು ಸಂಸ್ಕಾರವನ್ನು ಕೊಟ್ಟು ಅವರ ಓದಿಗೆ ತಂದೆ ತಾಯಿ ಕಾರಣರಾಗಿದ್ದಾರೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಅಷ್ಟೇ ಬಡತನದ ಒಂದು ವಿಚಾರದಲ್ಲಿ ಇದ್ದರೂ ಕೂಡ ಮಕ್ಕಳಿಗೆ ಯಾವುದೇ ಶಿಕ್ಷಣಕ್ಕಾಗಿ ತೊಂದರೆ ಮಾಡಲಿಲ್ಲ. ಶ್ರೀದೇವಿ ಸಿ ಬಿ ಯರೇಂದ್ರ ಕೂಡ ನಾನು ಅವರು ಕೂಡ ಎಂ ಪಿ ಎಸ್ ಕೋಳೂರು ಶಾಲೆಯಲ್ಲಿ ಇಬ್ಬರು ಸಹಪಾಠಿಗಳಾಗಿ ಕೆಲಸ ಮಾಡಿದ್ದು, ಆದರ್ಶ ಶಿಕ್ಷಕರಾಗಿ ಒಬ್ಬ ಆದರ್ಶ ಪಾಲಕನಾಗಿ ಇರುವುದನ್ನು ನಮ್ಮ ನಿಮ್ಮೆಲ್ಲರಿಗೆ ಒಬ್ಬರು ಮಾರ್ಗದರ್ಶಕರು ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅಷ್ಟೇ ಒಂದು ಒಳ್ಳೆಯ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು. ಅದರಲ್ಲಿ ಒಬ್ಬ ಮಗ I A S ಅದು ಪಾಸಾಗಿದ್ದಾನಪ್ಪ ಅಂತಂದ್ರೆ ಅದು ನಮ್ಮ MUDDEBIHAL ತಾಲೂಕಿನ ಶಿಕ್ಷಕರ ಕುಲಕ್ಕೆ ಒಂದು ಹೆಮ್ಮೆ ಅಂತ ಈ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ನಮಸ್ಕಾರ.
ಹೊರತು ಸೋಮಾರಿಯ ಸುತ್ತ ಎಲ್ಲ ಇಲ್ಲ ಎನ್ನುವಂತೆ ಇವತ್ತು ಯರಂತೇಲಿ ಗುರುಗಳ ಚಿರಂಜೀವಿಯಾಗಿರ್ತಕ್ಕಂಥ ರಾಹುಲ್ ಯರಂತೇಲಿಯವರು ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಭಾರತದ ಅತ್ಯಂತ ಉನ್ನತ ನಾಗರಿಕ ಸೇವಾ ಪರೀಕ್ಷೆಯಾಗಿರ್ತಕ್ಕಂಥ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ನಾಲ್ಕುನೂರ ಅರವತ್ತೆರಡು ರ್ಯಾಂಕನ್ನು ಪಡೆದುಕೊಂಡು ಇವತ್ತು ನಮ್ಮ ಜಿಲ್ಲೆಗೆ ಹೆಮ್ಮೆಯಂಥ ವಿಷಯವನ್ನು ತಂದುಕೊಟ್ಟಿದ್ದಾರೆ. ಮತ್ತು ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಬ್ಬ ಮಗನಾಗಿ ಇರ್ತಕ್ಕಂಥ ಚಿಕ್ಕ ಒಂದು ಸಂಬಳದಲ್ಲೇ ಕೂಡ ತಮ್ಮ ಮಕ್ಕಳಿಗೆ ಕೊಟ್ಟಂತಹ ಸಂಸ್ಕಾರ ಮತ್ತು ಅವರಿಗೆ ಅಧ್ಯಯನಕ್ಕೆ ಸ್ಫೂರ್ತಿಯಾಗಿ ತಂದೆ ತಾಯಿಗಳು ನಿಂತ್ಕೊಂಡು ಇವತ್ತು ಆ ಮಗನ ಸಾಧನೆಯನ್ನು ಹೆಮ್ಮೆಯನ್ನು ಪಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದ್ರೆ ಆ ತಂದೆ ತಾಯಿಯರ ಒಂದು ಸ ಕೊಟ್ಟಂತಹ ಸಂಸ್ಕಾರ ಮತ್ತು ಬಡತನವನ್ನು ಮೆಟ್ಟಿ ನಿಂತು ಇವತ್ತು ಮಗನ ಒಂದು ಬೆನ್ನೆಲುಬಾಗಿ ಅವನಿಗೆ ಓದಿಗೆ ಸ್ಫೂರ್ತಿಯಾಗಿ ಅವನಿಗೆ ಓದಲಿಕ್ಕೆ ಹಲವಾರು ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳನ್ನು ಬಂದರೂ ಕೂಡ ಅದನ್ನು ಸಹಿಸಿಕೊಂಡು ಇವತ್ತು ಅವನ ಸಾಧನೆಗೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದೇ ರೀತಿ ಏನಪ್ಪ ಅಂತಂದ್ರೆ ಮುಂದೆ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಕೂಡ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟರೆ ಇಂತಹ ಸಿಹಿಯಾದಂತಹ ಒಂದು ಅನುಭವ ಮತ್ತು ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗದಂತ ಹೇಳ್ತೀನಿ. ಇಂಥ ಒಂದು ಉತ್ತಮ ಕುಟುಂಬದಲ್ಲಿ ಆ ಚಿರಂಜೀವಿ ಜನಿಸಿ ಇವತ್ತು ಒಂದು ಸಾಧನೆಗೆ ಇದ್ದಾನೆ ಸರ್.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.